ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಇಷ್ಠಾರ್ಥ ಸಿದ್ದಿ ಅಭಯ ಹಸ್ತ ಶ್ರೀ ಆಂಜನೇಯಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿ ಕಾರ್ಯಕ್ರಮ ಅಪಾರ ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಹನುಮ ಜಯಂತಿ ಕಾರ್ಯಕ್ರಮ ಅಂಗವಾಗಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ಹೂವಿನ ಅಲಂಕಾರ ಮತ್ತು ಪಾವಮಾನ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ, ಮಹಾಮಂಗಳಾರತಿ, ಅನ್ನದಾಸೋಹ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಭಕ್ತರ ಸಮ್ಮುಖದಲ್ಲಿ ಶಾಸ್ತ್ರೋತ್ತರವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಇಷ್ಠಾರ್ಥ ಸಿದ್ದಿ ಅಭಯ ಹಸ್ತ ಶ್ರೀ ಆಂಜನೇಯಸ್ವಾಮಿ ದೇವಸ್ಥಾನದ ಧರ್ಮಾಧಿಕಾರಿಯಾದ ಹೆನ್ನಾಗರ ರಮೇಶ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಗುಮ್ಮಾಳಪುರ ಮಠದ ಸ್ವಾಮೀಜಿಗಳು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪ್ರಸನ್ನಕುಮಾರ್, ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಸ್ವಾಮಿ ರೆಡ್ಡಿ, ಮಾಜಿ ಅಧ್ಯಕ್ಷೆ ಮುನಿರತ್ನಮ್ಮ ಮುನಿರಾಜು, RK Keshavareddy, Lakshmi Nagesh, Srinivas, Shivaraj, Ramakrishnappa, V Jayaram, tower Nagaraj, Mahesh, Kiran, Ganganna, HY Ramachandra, SV Muniyappa, Venkataramanappa, Munirajappa, V Babanna, HM Venkatesh, HK Muniraju, Nagaraju, C Srinivas, N Satish, doctor Kumar, Papanna, Nanjareddy, Lakkasandra Venkatesh, M Ramaswamy ಮತ್ತು ಗ್ರಾಮಸ್ಥರು ಹಾಗೂ ಭಕ್ತರು ಭಾಗವಹಿಸಿದ್ರು.
ವೃತ್ರಃ
ಅಭಿಭೂತ್ಯೋಜಾ ಸ್ವಯಂಭೂರ್ಭಾಮೋ ಅಭಿಮಾತಿಶಾಹಃ.
ವಿಶ್ವದರ್ಶನ.
ಸಪ್ತಸ್ಯ ಭಾಜಯತೆ ಹನಃ.
ಉಷತೀರ್ವಮಾತರಾ ತಸ್ಮಾಂಗರಾಮೋ ಯಸ್ಯ ಕ್ಷಯಾಯುಧಕಲಾ ಆಪೋ ಜನಯತಾ ಜನಃ.
ॐ यस्ते मन्यावीधद्वज्रदायकसः ओजः पृच्छति विश्वमानुषक
ಸಾಧ್ಯಾಮದಾಸಮಾರ್ಯಂ ತ್ವಯಾ ಆಯುಧ ಸಹಸ್ರದೇನ ಸಾಸಾ ಸಹಸ್ರದಾ.
मन्युरिन्द्रो मन्युरेवास देवो मन्युर्होता वरुणो जातवेदाः।
ಮನ್ಯಂ ವಿಷ ಈಳತೆ ಮಾನುಷೀರ್ಯಾ ಪಾಹಿನೋ ಮನ್ಯೋ ತಪಸೋ ದದೋಷಾಃ.
अभीहि मन्यो तव सस्तवीयान् तपसा युजा विजाहि शत्रून्।
ಅಮಿತ್ರಃ ವೃತ್ರಃ ದುಸ್ಯಾತ ವಿಶ್ವಾವಸೋನ್ಯಾತ ಪರಾತ್ಕರ್ಣಾಃ.
मन्याभिभूत्योजा स्वयम्भूर्भामो अभिमातिशाहः।
ವಿಶ್ವದರ್ಶನೆ ಸುಹರಸಹಾವಾನಸ್ಮ ಸ್ವಜೋನಪ್ರದನಾಸುದೇಹಿ.
भागः सन्नवपरेतो अस्मि तव क्रत्वा तविषस्य प्रचेतः।
ಮನ್ಯೋ ಅಕೃತಿರ್ದೇಹಲ ಇಲಾಹಂ ತ್ವಾ ತನೋರ್ಬಲದೇಹಾಯ ಮೇ.
अयन्ते अस्मि ममे गर्वाङ् प्राचीनेन साहरे विश्वधायः।
ಮನ್ಯೋ ವಜ್ರನ್ನಭಿ ಮಾಮವಾವೃತ್ಸ ಅನಾದೋಸ್ಯೋರದೋ ಮೋತ್ಯಾಪೇ.
अभिप्रेहि दक्षिणतो भवा मेधा वृत्राणि जङ्घनावभूरि।
ಜಹೋಮಿತೆ ದರುಣಂ ಮಧ್ವೋ ಅಗ್ರಮುಖ ಉಪಾಂಶ ಪದಮಾಭಿಭಾವ.
मन्यो सरथा मारुतन्तो हर्षामाणासो दृशिता मारुत्वः।
ತಿಗ್ಮೇಶವಾಯುಧಾಸಂ ಅಭಿಪ್ರಿಯಂತ ನರೋ ಅಗ್ನಿರೂಪ.
ಅಗ್ನಿಮನ್ಯಾತ್ವಿಷಿತಃ ಸಹಸ್ರಸೇನಾನೀರ್ನಃ ಸಹುರಹೂತಯೇಧಿ.
ಶತ್ರುನ ವಿಭಜಸ್ವಮೇ ವೇದೋಜ ವಿಮಾನ ವಿಮೃದೋಜಸ್ವ.
ಸಹಸ್ರಮನ್ಯೋ ಅಭಿಮಾತಿಮಸ್ಮೇ ರುಜನ್ ಮೃಣನ್ ಪ್ರಾಮೃಣನ್ ಪ್ರೇಹಿ ಶತ್ರೂನ್.
ಉಗ್ರಂ ದೇವ
ಭವೇನಾದಿಭವೇ ಭವಸ್ವಮಾನ್ ಭವೋದ್ಭವಾಯ ನಮಃ.
ಆಪ್ಯಾಯಸ್ವ ಸಮೇತ
ವಿಶ್ವತಃ ಸೋಮವೃಷ್ಟಿಯಂ ಭವಾವಾಜಸ್ಯ ಸಂಗತೆ.
ಕ್ಷೀರೇಣ ಸ್ನಪಯಾಮಿ. ಕ್ಷೀರಸ್ನಾನಾನन्तರೆ ವಾರಣಃ ಸ್ನಪಯಾಮಿ. ಆಮೇಲೆ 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 ಅತ ದಧಿಸ್ನಪನೆ ವಿನಿಯೋಗಃ. ಮೊಸರು.
ಓಂ ದಧಿಕ್ರಾವರ್ಣೋ
ಅಕಾರುಷಂ ವಿಷ್ಣೋರಸ್ಯ ವಾಜಿನಃ
ಅಭಿನೋಪುಗಾಕರತ್ಪ್ರಣಾಯೋಗುಂಚಿತಾರುಷದು.
ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮಃ ಕಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತರಮಣಾಯ ನಮೋ ಮನೋನ್ಮನಾಯ ನಮಃ.
ಸ್ನಾనం ಸಮರ್ಪಯಾಮಿ. ಸ್ನಾನಾಂತರ ಮಧ್ಯೆ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಆಜ್ಯಸ್ನಪನೆ ವಿನಿಯೋಗಃ.
ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ.
ತನ್ನೋ ವಿಷ್ಣು ಪ್ರಚೋದಯಾತ್ ಸ್ವಾಹಾ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ.
ತನ್ನೋ ವಿಷ್ಣು ಪ್ರಚೋದಯಾತ್ ಸ್ವಾಹಾ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ.
ತನ್ನೋ ವಿಷ್ಣು ಪ್ರಚೋದಯಾತ್ ಸ್ವಾಹಾ.
ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ.
ತನ್ನೋ ವಿಷ್ಣು ಪ್ರಚೋದಯಾತ್ ಸ್ವಾಹಾ.
ಪವಮಾನಾತ್ಮಕ ಮಹಾವಿಷ್ಣವ ಇದನ್ನ ಮಮ ರಾಮ ಪರಿವಾರ ದೇವತಾ ಪ್ರೀತ್ಯರ್ಥೆ ಹೋಮೇ ವಿನಿಯೋಗ. ಈಗ ರಾಮಚಂದ್ರನ ಹೋಮ ಆಗುತ್ತೆ. ಓಂ ದಾಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ.
ತನ್ನೋ ರಾಮಚಂದ್ರ ಪ್ರಚೋದಯಾತ್ ಸ್ವಾಹಾ.
ಓಂ ದಾಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ.
ತನ್ನೋ ರಾಮಚಂದ್ರ ಪ್ರಚೋದಯಾತ್ ಸ್ವಾಹಾ.
ಓಂ ದಾಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ.
ತನ್ನೋ ರಾಮಚಂದ್ರ ಆಂಜನೇಯಾಯ ವಿದ್ಮಹೇ ರಾಮದೂತಾಯ ಧೀಮಹಿ. ಆಂಜನೇಯಾಯ ವಿದ್ಮಹೇ ರಾಮದೂತಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಸ್ವಾಹಾ.
ಓಂ ಆಂಜನೇಯಾಯ ವಿದ್ಮಹೇ ರಾಮದೂತಾಯ.
ಓಂ ಆಂಜನೇಯಾಯ ವಿದ್ಮಹೇ ರಾಮದೂತಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಸ್ವಾಹಾ. ವಿದ್ಮಹೇ ರಾಮದೂತಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಸ್ವಾಹಾ.
ಓಂ ಆಂಜನೇಯಾಯ ವಿದ್ಮಹೇ ರಾಮದೂತಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಸ್ವಾಹಾ.
ಓಂ ಆಂಜನೇಯ ಸ್ವಾಹ.
ಶ್ರೀರಾಮಚಂದ್ರ ಮಹಾರಾಜ್ ಕೆ, ಶ್ರೀ ಹನುಮಾನ್ ಕೆ.
ಬ್ರಾಹ್ಮಣೇ ನಮಃ. ಆದಿಯಲ್ಲಿ ಗುಮ್ಮಳಾಪುರದಲ್ಲಿ ಐಕ್ಯವಾಗಿರ್ತ ಎಲ್ಲರ ಪಾದಕ್ಕೆ ಸ್ಮರಿಸುತ್ತಾ ನಮಗೂ ನಮ್ಮ ಆರಾಧ ದೇವಿಯಾಗಿರ್ತಕ್ಕಂಥ ಗುಮ್ಮಳಾಪುರದ ಗುಂಡುಗೌರಮ್ಮನ ಸ್ಮರಣೆ ಮಾಡುತ್ತಾ ಆನೇಕಲ್ ತಾಲೂಕಿನ ಎನ್ನಾ ಗ್ರಾಮದಲ್ಲಿ ನೆಲೆಸಿರತಕ್ಕಂಥ ಮೊದಲನೇದಾಗಿ ಜ್ಯೋತಿರ್ಲಿಂಗ ಸ್ವಾಮಿಗಳವರ ಗದ್ದಿಗೆ, ಶ್ರೀ ಯಲ್ಲಮ್ಮ ದೇವಿಯ ಗದ್ದಿಗೆ, ಅದರ ಅವಕಾಶದಲ್ಲೇ ಇಲ್ಲಿ ಎಲ್ಲ ದೇವರು, ನಾಗದೇವರು, ಬಸವಣ್ಣ ದೇವರು, ಎಲ್ಲ ದೇವಸ್ಥಾನ ನಿರ್ಮಾಣವಾಗಿದೆ. ಅದೇ ಹೊಸದಾಗಿ ನಿರ್ಮಾಣವಾಗಿರ್ತಕ್ಕಂಥ ನಾವು ಚಂದಾಪುರದ ಬರುವ ಮಾರ್ಗದಲ್ಲೇ, ಮಾಸ್ತಹಳ್ಳಿಗೆ ಹೋಗುವ ಮಾರ್ಗದಲ್ಲೇ ಅಭಯ ಆಂಜನೇಯ ಸ್ವಾಮಿ ಅನ್ನೋ ದೇವಸ್ಥಾನ ಊರಿನಲ್ಲಿ ಪ್ರಥಮವಾಗಿ ರಮೇಶನವರು ಇದಕ್ಕೆ ಮೂಲ ಕಾರಣ ಆಗಿ, ಮತ್ತು ಎಲ್ಲ ಗ್ರಾಮದ ಪಂಚಾಯತಿ ಅಧ್ಯಕ್ಷರುಗಳು ಕೂಡ ಈ ಸುತ್ತಮುತ್ತ ಎಲ್ಲ ಗ್ರಾಮದವರು ಆದೇಶದ ಮೇರೆಗೆ ಈ ಅಭಯ ಆಂಜನೇಯ ಸ್ವಾಮಿ ನಿರ್ಮಾಣ ಮಾಡಿದ್ದಾರೆ. ಇದು ಸುಮಾರು ಒಂದು ಎಷ್ಟು ವರ್ಷ? 12 ವರ್ಷಗಳಿಂದ ಇದು ನೂತನವಾಗಿ ಆಗಿರ್ತಕ್ಕಂಥ ದೇವಸ್ಥಾನ. ಆ ದೇವಸ್ಥಾನ ನಿರ್ಮಾಣಗಳಾಗಿರ್ತಕ್ಕಂಥ ಎಲ್ಲರೂ ಕೂಡ ನಾಗೇಶ್ವರ ದೇವಸ್ಥಾನ ಒಂದಿತ್ತು. ಆ ನಾಗೇಶ್ವರನ ಮುಂದ್ಗಡೆನೆ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಈ ಕಾರ್ಯಕ್ರಮ ವರ್ಷಕ್ಕೊಮ್ಮೆ ಹನುಮನ್ ಜಯಂತಿ ದಿನ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ರಮೇಶು ಮತ್ತು ಈ ಎಲ್ಲ ಊರಿನ ಗ್ರಾಮಸ್ಥರು ಮತ್ತು ವೀರಶೈವ ಮಂಡಳಿಯವರು, ಅದರಲ್ಲೂ ಹೆಚ್ಚಿಗೆ ಇದ್ದ ದೇವಸ್ಥಾನ ನಿರ್ವಾಹಗಳಾಗಿರ್ತಕ್ಕಂಥ ನಮ್ಮ ಹಿರಿಯ ಆಗಿರ್ತಕ್ಕಂಥ ಮಲ್ಲಣ್ಣನವರು, ಅವರು ಯಾವಾಗ ನೋಡಿದ್ರು ಕೂಡ ಈ ದೇವಸ್ಥಾನದಲ್ಲೇ ಇರ್ತಾರೆ. ನಾಗೇಶ್ವರ ದೇವಸ್ಥಾನ ಬಿಟ್ಟರೆ ಅದು ಇದು ನಾಗೇಶ್ವರ ದೇವಸ್ಥಾನ ಬಿಟ್ಟರೆ ಇಲ್ಲ ಇಲ್ಲಿರ್ತಾರೆ, ಇಲ್ಲ ಅಲ್ಲಿರ್ತಾರೆ. ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗಲ್ಲ ಅವರು. ಏನಾನ ವಾರ ಇಲ್ಲ ಏನಾನ ಹೋದರೆ ಹೋಗಿಲ್ಲ ಅಂದರೆ ಯಾವಾಗ ನೋಡಿದ್ರು ಕೂಡ ಅವ್ರು ಮಾಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಕೂಡ ಈ ಸುತ್ತಮುತ್ತಲ ನಾಗೇಶ್ವರ ಎಲ್ಲ ಭಕ್ತ ಮಹಾಶಯರು ಮತ್ತು ಮಾತೆಯರು, ಪುಟಾಣಿ ಮಕ್ಕಳು ಎಲ್ಲರೂ ಕೂಡ ಈ ಹನುಮನ ಆಂಜನೇಯ ಪ್ರಯುಕ್ತವಾಗಿ ಎಲ್ಲರೂ ಕೂಡ ಇದನ್ನು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಾರೆ. ಇವತ್ತು ಅನೇಕ ಕಡೆ ನಾವು ತಮಿಳ್ನಾಡಿನ ಎಲ್ಲಿಂದ ಬರ್ಬೇಕಾದ್ರೆ ಕೂಡ ಹನುಮನ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ, ರಾಮರ ದೇವಸ್ಥಾನ, ಲಕ್ಷ್ಮೀ ದೇವ ಇವೆಲ್ಲ ಎಲ್ಲಿದ್ದರೂ ಕೂಡ ಎಲ್ಲ ಕಡೆ ಹೆಚ್ಚೆಚ್ಚಾಗಿ ಕಾರ್ಯಕ್ರಮ ನಡೀತಾವೆ. ಅದಾದ ಆದೇಶದ ಮೇರೆಗೆ ಇಲ್ಲೂ ಕೂಡ ಹೆಚ್ಚಿನ ಜನಸಂಖ್ಯೆ ಬಂದಿದ್ದಾರೆ. ಅದೆಲ್ಲಕ್ಕೂ ಈ ಊರಿನ ಪಂಚಾಯತಿಗೆ ಸೇರಿರ್ತಕ್ಕಂಥ ಕ್ಯಾಸನಹಳ್ಳಿ ಮುತ್ತರಾಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಅಲ್ಲೂ ವಿಶೇಷ ಜನ ಬಂದು ಆ ಕಾರ್ಯಕ್ರಮದ ಭಾಗವಹಿಸಿದ್ದಾರೆ. ಎಲ್ರಿಗೂ ಆಯುಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ, ಸಕಲ ಸಂಪತ್ತು ಕೊಡಬೇಕಾದ್ರೆ ಈ ದೇವರ ಆದೇಶ ನಮ್ಗೆ ಬೇಕು. ಅದಕ್ಕಾಗಿಯೇ ಈ ದೇವರ ಆದೇಶ ಇರೋದ್ರಿಂದನೇ ಇವಾಗ ಸುಮಾರು ನಾವು ನೀವು ನೋಡಿದ್ದೀರಿ. ಸುಮಾರು ವರ್ಷಗಳ ಹಿಂದೆ, 5-6 ವರ್ಷಗಳ ಹಿಂದೆ ನಮ್ಮ ಮಳೆ ಇಲ್ದ ಅಭಾವ ಪರಿಸ್ಥಿತಿಯಲ್ಲಿದ್ರಿ. ಕುಡಿಯೋಕೆ ನೀರು ಕೂಡ ಸಿಗ್ತಾ ಇರಲಿಲ್ಲ ಎಲ್ಲೂ. ಅಂಥ ಅಭಾವ ಪರಿಸ್ಥಿತಿಯಲ್ಲಿ ಇದ್ದಾಗ ಕೂಡ ಅದು ಏನು ಬರಗಾಲ ಬಂತಪ್ಪ, ಇನ್ನು ಬೆಂಕಿ ಮೇಲೆ ಬೀಳ್ತದೆ, ಪ್ರಪಂಚ ಹಾವಳಿ ಆಗ್ತದೆ ಅಂತೇಳಿ ನಮ್ಮ ಮಲ್ಲಣ್ಣವ್ರಂಥ ಹಿರಿಕರೆಲ್ಲ ಎಲ್ಲ ಹೇಳ್ತಾಯಿದ್ರು, ಇನ್ನು ಮಳೆ ಇಲ್ಲ, ಪ್ರಪಂಚ ಹಾಳಾಗ್ತದೆ ಅಂತಿದ್ರು. ಆದರೆ ನಮ್ಮ ಹಿಂದೂ ಧರ್ಮ ಸಂಸ್ಕೃತಿಯಲ್ಲಿ ಎಲ್ಲ ಕಡೆ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ, ಎಲ್ಲ ಕಡೆ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ನಾವು ಸಣ್ಣ ಹುಡುಗರಾಗಿದ್ದ ಹನುಮನ್ ಜಯಂತಿ ಯಾವುದು, ರೇಣುಕ ಜಯಂತಿ ಯಾವುದು, ಯಾವ ಜಯಂತಿ ನಾವು ಆಚರಣೆ ಮಾಡ್ತೀವಿ. ಇವಾಗ ನಾವು ಹಿಂದೂ ಸಂಸ್ಕೃತಿ ಎಲ್ಲ ಜಯಂತಿಗಳನ್ನ ಮಾಡ್ತಾ ಇರ್ತಾರೆ. ಹನುಮನ್ ಜಯಂತಿ ಮಾಡ್ತಾರೆ, ಕನಕ ಜಯಂತಿ ಮಾಡ್ತಾರೆ. ಯಾವುದೇ ದೇವರಿದ್ರು ಕೂಡ ಅದನ್ನು ಆದೇಶ ತಿಳ್ಕೊಂಡು ಆ ದಿವಸ ಆ ದೇವಸ್ಥಾನದ ಪೂಜೆಗೆ ನಡೀತವೆ. ಅದೇ ರೀತಿಯಲ್ಲಿ ನಡೆಯೋದ್ರಿಂದ ಈ ಕಾಲಕ್ಕೆ ನೋಡಿ, ಇವಾಗ ಕಾಲ ಮಳೆಗಾಲ ಅಲ್ಲ, ಮಳೆಗಾಲ ಆಗದಿದ್ದು ಕೂಡ ಹೆಚ್ಚು ಎಲ್ಲ ಕಡೆ ಮಳೆ ಬೀಳ್ತಾ ಇದೆ. ನೀವು ಕೇಳಬೇಕು, ಆಂಧ್ರದಲ್ಲಿ ಫೋನ್ ಮಾಡಿ ಅಲ್ಲೂ ಮಳೆ, ಎಲ್ಲೂ ಏನೇ ಎಲ್ಲಿ ಕೇಳಿದ್ರು ಕೂಡ ಮಳೆ ಬೀಳ್ತಾ ಐತೆ. ಸುಭಿಕ್ಷ ಮಳೆಗಳಲ್ಲಿ ಆಗಿದೆ, ಒಳ್ಳೆ ಬೆಳೆ ಆಗಿದೆ, ಎಲ್ಲರೂ ಕೂಡ ಒಳ್ಳೆ ಆಯುಸ್ಸು ಚೆನ್ನಾಗಿದೆ. ಅದಕ್ಕಾಗಿಯೇ ವರ್ಷಕ್ಕೊಮ್ಮೆ ಎಲ್ಲ ಗ್ರಾಮದಲ್ಲಿ ಜಾತ್ರೆ ಕೂಡ ಇನ್ನೇನು ಜನವರಿಯಲ್ಲಿ ಜಾತ್ರೆ, ಎಲ್ಲಮ್ಮ ಜಾತ್ರೆ, ಜ್ಯೋತಿಗಳ ಆರಾಧನೆ ಕೂಡ ನಡೀತಾ ಇರ್ತದೆ. ಯಾವ ಕಾರಣಕ್ಕೂ ಏನೊಂದು ಕಾರ್ಯಕ್ರಮ ಎನ್ನಾಗದಲ್ಲಿ ಬಿಡಲ್ಲ, ಎಲ್ಲ ಕಾರಣ ಆಚರಣೆ ಮಾಡ್ತಾರೆ. ಈ ಊರೊಂದೇ ಅಲ್ಲ, ಎಲ್ಲ ಊರುಗಳಲ್ಲೂ ಕೂಡ ಹೆಚ್ಚಿನ ರೀತಿಯಲ್ಲಿ ಈ ಜಾತ್ರೆ ಮಹೋತ್ಸವಗಳು ಮತ್ತು ವಿಶೇಷ ಪೂಜೆಗಳು ದೇವಸ್ಥಾನ ನಡೆಯೋದ್ರಿಂದ ಎಲ್ರಿಗೂ ಎಲ್ಲ ಪ್ರಜೆಗಳಿಗೂ ಇದಾಗುತ್ತೆ. ಅದೇ ರೀತಿಯಲ್ಲಿ ಇವತ್ತು ಈ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಏನಾಗಿದೆ ಅಂದರೆ, ಹನುಮನ ಜಯಂತಿ ಅಶ್ವತ್ಥ ವೃಕ್ಷ ಪುನರ್ ಪ್ರತಿಷ್ಠಾಪನೆ ಅಂಗವಾಗಿ ಅಶ್ವತ್ಥ ವೃಕ್ಷ ಮತ್ತು ವಿವಾಹಗಳು ಕೂಡ, ಉಚಿತ ವಿವಾಹಗಳು ಕೂಡ ನಡೆಯಲು ಪ್ರಾರಂಭ ಮಾಡ್ತಾ ಇದ್ದಾರೆ. ರಮೇಶ್ ಸುಲಭವಾಗಿ ಮಾಡುವ ಸ್ವಲ್ಪ ಕಡಿಮೆ ಅಂತಂದರೂ ಕೂಡ ಸಮಯ ರಮೇಶ್ ಹೆಚ್ಚಾಗಿ ಕಾರ್ಯಕ್ರಮ ಹೆಚ್ಚಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾನೆ. ಅದೇ ರೀತಿಯಲ್ಲಿ ಕೂಡ ಎಲ್ಲರೂ ಕೂಡ ಗ್ರಾಮದಲ್ಲಿ ತಗೊಂಡು ಎಲ್ಲ ಸಹಕಾರ, ಸಹನೆ ಮತ್ತು ಇವ್ರಿಗೆ ಎಲ್ಲ ಆಶೀರ್ವಾದ ಎಲ್ಲ ಇದೆ. ಎಲ್ಲರೂ ಕೂಡ ಈ ದೇವಸ್ಥಾನಕ್ಕೆ ಕೊಡ್ತಾರೆ, ಅದು ಕೊಟ್ಟು ಇದು ಮಾಡ್ತಾ ಇರ್ತಾರೆ. ಆದ್ದರಿಂದ ಎಲ್ಲರೂ ಕೂಡ ಒಳ್ಳೆ ಆಯುಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ, ಸಕಲ ಸಂಪತ್ತು ಕೊಟ್ಟು ಅಭಯ ಆಂಜನೇಯ ಸ್ವಾಮಿ, ಅಭಯ ಅಂದರೆ ಕೇಳತಕ್ಕಂಥದ್ದು ಕೊಡುವಂಥ ಆಂಜನೇಯ ಸ್ವಾಮಿ ಅಭಯ ಅಂತ ಕರೀತಾ ಇದ್ದಾರೆ. ಅದಕ್ಕೆಲ್ಲರೂ ಕೂಡ ನೀವು ಹೊಂದಿದ್ದೀರಿ. ಎಲ್ಲ ಮಕ್ಕಳು ಮತ್ತು ಮಾತೆಯರು ಮತ್ತು ಹಿರಿಯರು ಕಿರಿಯರು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಿದ್ದೀರಿ. ಅದಕ್ಕಾಗಿ ಅವರಿಗೆಲ್ಲ ಒಳ್ಳೆ ಆಯುಸ್ಸಾರ ಕೊಟ್ಟು ಕಾಪಾಡಲಿ ಅಂತೇಳಿ ದಯಾಮಯನಾಗಿರ್ತಕ್ಕಂಥ ಅಭಯ ಆಂಜನೇಯ ಸ್ವಾಮಿ ಹೆಚ್ಚಿನ ಆಯುಸ್ಸು ಎಲ್ಲರೂ ಕೊಡಲಿ. ಇದೇ ಥರ ಲೋಕ ಕಲ್ಯಾಣ ಚೆನ್ನಾಗಾಗಲಿ, ನಮ್ಮ ಎಲ್ಲ ಕಡೆ ನಮ್ಮ ಹಿಂದೂ ಧರ್ಮ ಚೆನ್ನಾಗಿ ಬೆಳಿಬೇಕು, ಎಲ್ಲ ಧರ್ಮಗಳು ಚೆನ್ನಾಗಿ.
ಆಂಜನೇಯನ ದೇವಸ್ಥಾನ ಅನ್ನೋದು ಇರಲಿಲ್ಲ.
ಆದರೆ ಎಲ್ಲ ಸೇರಿ ಗ್ರಾಮಸ್ಥರು ಭಕ್ತಾದರು ಎಲ್ಲ ಸೇರಿ ನಮ್ಮ ಗ್ರಾಮದಲ್ಲಿ ಆಂಜನೇಯನ ದೇವಸ್ಥಾನ ಒಂದು ಗೃಹಪ್ರವೇಶ ಮಾಡಿ ಇವತ್ತಿನ ದಿವಸ ಎಲ್ಲರಿಗೂ ಒಂದು ರಕ್ಷಣೆ ಆಗುವಂಥ ದೇವರ ಕೆಲಸವನ್ನು ಮುಂದುವರಿಸಿದ್ದಾರೆ. ಆ ಭಗವಂತನ ಹೆಸರಿನಲ್ಲಿ ನಾನು ಒಂದು ನಾಲ್ಕು ಮಾತನ್ನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಭಗವಂತನು ನಾನು ಅವರಿಗೆ.
ಹೆನ್ನಾಗರ ಅಂದರೆ ಹೆಂಗೆ ನಮ್ಮ ಗುಮ್ಲಾಪುರ ಭೂ ಕೈಲಾಸ ಅಂತ ಹೆಸರಾಗೈತೋ ಹಂಗೆ ಪವಿತ್ರವಾದ ಭೂಮಿ ಇದು ಹೆನ್ನಾಗರ. ಇಲ್ಲಿ ಬದುಕುದು, ಇಲ್ಲಿ ಹುಟ್ಟಿದವ್ರಿಗೂ ಸತ್ತವ್ರಿಗೂ ಇಬ್ಬರಿಗೂ ಮೋಕ್ಷ ಐತೆ ಅಂತ ಒಬ್ಬ ಜ್ಞಾನಿಗಳು ಹೇಳಿದರು. ಆದ್ದರಿಂದ ಹೆನ್ನಾಗರ ಈ ಪುಣ್ಯಭೂಮಿಯಲ್ಲಿ ಆಂಜನೇಯ ಸ್ವಾಮಿ ಹೆನ್ನಾಗರ ಊರ ಮುಂದೆ ನೆಲೆಸಿದ್ದಾನೆ. ಇದಕ್ಕೆ ಗ್ರಾಮಸ್ಥರೆಲ್ಲ ಸಹಕಾರ ಮಾಡಿದ್ದಾರೆ. ನಮ್ಮ ಗಂಗಾಮತ ಕುಲಬಾಂಧವರು ಎಲ್ಲರೂ ಬೆವರು ಸುರಿಸ್ತಾ ಈ ದೇವಸ್ಥಾನ ನಿರ್ಮಾಣ ಆಗೋದಕ್ಕೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ಹನುಮ ಜಯಂತಿ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಗ್ರಾಮ ಪಂಚಾಯತಿ ಎಲ್ಲರೂ ಸಹಾಯ ಮಾಡಿದ್ದಾರೆ. ನಮ್ಮೂರಲ್ಲಿ ಹಿರಿಯ ಗಣ್ಯರು ಎಲ್ಲ ಕಂಪ್ಲೀಟ್ ಎಲ್ಲ ಮೆಂಬರ್ಗಳು, ಮಾಜಿ ಚೇರ್ಮನ್ಗಳು ಎಲ್ಲರೂ ಮಾಡಿದ್ದಾರೆ. ಅದರಿಂದ ಅವರೆಲ್ಲ ಸಹಕಾರದಿಂದ ಈ ದೇವಸ್ಥಾನ ನಡ್ಕೊಂಡ್ ಬರ್ತಾಯಿದೆ. ನಮ್ಮದು ಅಂತೇನೂ ಇಲ್ಲ ಇಲ್ಲಿ. ಆ ಥರ ಎಲ್ಲರೂ ಇದು ಮಾಡಿ ಈ ಎಲ್ಲ ಭಕ್ತರಿಗೆ ಆಂಜನೇಯ ಸ್ವಾಮಿ ಸೇವೆ ಆಂಜನೇಯ ಸ್ವಾಮಿ ಸೇವೆ ಮಾಡಿದವ್ರಿಗೆಲ್ಲನೂ ಅಯ್ಯಪ್ಪನು ಅಭಯ ಹಸ್ತ ಕೊಟ್ಟು ಅವ್ರ ಮನೆಗಳೆಲ್ಲ ಬೆಳೆಸಿದ್ದಾನೆ. ಹಾಗೆ ಇವತ್ತು 12 ವರ್ಷ ಆಯಿತು ನಾವು ಒಂದು ಅಶ್ವತ್ಥ ಕಟ್ಟೆ ಮಾಡಿ, ಅದಕ್ಕೆ ಅಶ್ವತ್ಥ ಕಟ್ಟೆಗೆ ಪುನರ್ ಪ್ರತಿಷ್ಠಾಪನೆ ಮಾಡಿ ಒಂದು ವಿವಾಹನ ಮಾಡಿದ್ವಿ. ಬೇವಿನ ಮರಕ್ಕೆ ಅರಳಿ ಮರಕ್ಕೆ ಎರಡಕ್ಕೂ ಮದುವೆನೂ ಆಯಿತು. ಬೆಳಗ್ಗೆ ಮದುವೆ ಮುಗಿಸ್ಕೊಂಡು ಇಲ್ಲಿ ಬಂದು ಹೋಮ, ಅಲ್ಲಿ ಹೋಮ ಎಲ್ಲ ಆಯಿತು. ಇಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಹೋಮ ಬಂದು ಗುಮ್ಲಾಪುರ ಸ್ವಾಮಿ ಸಂಸ್ಥಾನ ಮಠಗಳು ಆದ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಬಂದು ಪೂರ್ಣಾಹುತಿ ಮುಗಿಸಿದ್ರು. ಭಕ್ತಾದಿಗಳು ಬಂದು ಪ್ರಸಾದ ಎಲ್ಲ ಸೇವನೆ ಮಾಡಿ ಸ್ವಾಮಿಯ ಆಶೀರ್ವಾದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು, ಆ ಅಯ್ಯಪ್ಪನ ಸೇವೆ ಮಾಡಬೇಕು, ಎಲ್ಲರೂ ಆ ಅಯ್ಯಪ್ಪನ ಆಶೀರ್ವಾದ ಪಡ್ಕೊಬೇಕು ಅಂತ ಭಕ್ತಾದಿಗಳಲ್ಲಿ ನಾನು ಕೇಳ್ಕೊತೀನಿ.
ಯಲ್ಲಮ್ಮ ದೇವಿ ಕೃಪೆಯಿಂದ ಹೆನ್ನಾಗರದಲ್ಲಿ ಮೂಲೆ ಮೂಲೆಗೂ ನಾಲ್ಕು ಮೂಲೆಗಳಿಗೂ ದಿಕ್ಕು ದಿಕ್ಕು ದಿಕ್ಕುಗಳಲ್ಲೂ ಆಂಜನೇಯನ ದೇವಸ್ಥಾನ ಆಗಿರ್ಬೋದು, ಈಶ್ವರನ ದೇವಸ್ಥಾನ ಆಗಿರ್ಬೋದು, ನಾಗೇಶ್ವರನ ದೇವಸ್ಥಾನ ಆಗಿರ್ಬೋದು, ನಾಗೇಂದ್ರನ ದೇವರು ಆಗಿರ್ಬೋದು, ಯಲ್ಲಮ್ಮ ದೇವಸ್ಥಾನ, ಜ್ಯೋತಿರ್ಲಿಂಗೇಶ್ವರ ದೇವಸ್ಥಾನ ಎಲ್ಲ ಮೂಲೆ ಮೂಲೆಗೂ ನಾಲ್ಕು ಮೂಲೆಗೂ ನಾಲ್ಕು ದಿಕ್ಕುಗಳಲ್ಲಿ ದೇವರುಗಳು ಪ್ರತಿಷ್ಠಾಪನೆ ಆಗಿರೋದ್ರಿಂದ ಈ ಊರಿನ ಗ್ರಾಮಸ್ಥರಿಗೂ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಎಲ್ಲರೂ ಸಹ ಬಂದು ಈ ಆಂಜನೇಯನ ಕೃಪೆಯಿಂದ ಎಲ್ಲರೂ ಆರೋಗ್ಯ ಆಯುಸ್ಸು ಎಲ್ಲರಿಗೂ ಚೆನ್ನಾಗಿರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಸಮಸ್ತ ನಾಡಿನ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು. ಇವತ್ತು ಹನುಮ ಜಯಂತಿ ಅಂಗವಾಗಿ ಹೆನ್ನಾಗರ ಅಭಯ ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ಇವತ್ತು ಹೆನ್ನಾಗರ ರಮೇಶಣ್ಣ ಮತ್ತು ಅವರ ಕುಟುಂಬದವರು ಹಾಗೂ ಎಲ್ಲ ಹೆನ್ನಾಗರ ಗ್ರಾಮಸ್ಥರು ಹಾಗೂ ಹೆನ್ನಾಗರ ಗ್ರಾಮ ಪಂಚಾಯತಿಯ ಎಲ್ಲ ಸುತ್ತಮುತ್ತಲಿನ ಹಳ್ಳಿಯ ಜನರ ಗ್ರಾಮಸ್ಥರುಗಳಿಂದ ಇವತ್ತು ಒಳ್ಳೆಯ ವಿಶೇಷವಾದ ಪೂಜಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬೆಳಗ್ಗೆಯಿಂದ ಹೋಮ ಹವನಗಳನ್ನೆಲ್ಲ ನಡೆಸಿ ಇವತ್ತು ಆಂಜನೇಯ ಸ್ವಾಮಿಗೆ ಮಹಾಮಂಗಳಾರತಿಯೊಂದಿಗೆ ಪ್ರಸಾದ ವಿನಿಯೋಗವನ್ನು ಸಹ ಎಲ್ಲ ಜನಗಳಿಗೂ ಸಹ ಇವತ್ತು ರಮೇಶಣ್ಣ ಅವರು ಮತ್ತು ಅವ್ರ ಕುಟುಂಬದವರು ಮತ್ತು ಗ್ರಾಮಸ್ಥರು ಹಮ್ಮಿಕೊಂಡಿದ್ದು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು.